ಬೇಸಿಗೆ ಆರಂಭದಲ್ಲಿಯೇ ಜೋರಾದ ಬಿಸಿಲಿನ ಝಳ. ಬಿಸಿಲಿನ ತಾಪ ತಾಳಲಾಗದೆ ಮಣ್ಣಿನ ಮಡಿಕೆಗಳ ಖರೀದಿಗೆ ಮುಗಿಬಿದ್ದ ಜನ. ಹೌದು, ಬಿಸಿಲಿನ ತಾಪ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು ಜನ ಕಂಗಾಲಾಗಿ ಹೋಗಿದ್ದಾರೆ. ಬಿಸಿಲಿನ ಝಳದಿಂದ ತಪ್ಪಿಸಿಕೊಳ್ಳಲು ಜನ ತಂಪು ಪಾನೀಯಗಳಿಗೆ ಮುಗಿಬಿದ್ದಿದ್ದಾರೆ. ಹೀಗಾಗಿ ಕುಡಿಯುವ ನೀರನ್ನ ತಂಪಾಗಿಸಲು ಮಣ್ಣಿನ ಮಡಿಕೆಗಳ ಖರೀದಿ ಜೋರಾಗಿದೆ. ಗಡಿ ಜಿಲ್ಲೆಯಾಗಿರುವ ಬೀದರ್ನಲ್ಲೂ ಬಿಸಿಲಿನ ತಾಪಮಾನ ದಾಖಲೆ ಮಟ್ಟಕ್ಕೆ ಏರಿಕೆಯಾಗಿದೆ. ಕಳೆದ ಒಂದು ವಾರದಿಂದ ಗರಿಷ್ಠ 36 ಡಿಗ್ರಿ ಸೆಲ್ಸಿಯಸ್ ತನಕ ತಾಪಮಾನ ದಾಖಲಾಗ್ತಿದ್ದು ಜನ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಬಿಸಿಲಿನ ಝಳಕ್ಕೆ ಕುಡಿಯುವ ನೀರು ಕೂಡ ಬಿಸಿಯಾಗ್ತಿದ್ದು ನೀರನ್ನ ತಂಪಾಗಿಸುವುದಕ್ಕೆ ಮಣ್ಣಿನ ಮಡಕೆಗಳನ್ನ ಬಳಸ್ತಿದ್ದಾರೆ. ಕಡಿಮೆ ಬೆಲೆ ಜೊತೆಗೆ ಆರೋಗ್ಯಕ್ಕೂ ಉತ್ತಮವಾಗಿರುವ ಮಣ್ಣಿನ ಮಡಿಕೆಗಳಿಗೆ ಕಳೆದ ಕೆಲ ದಿನಗಳಿಂದ ಭರ್ಜರಿಯಾಗಿಯೇ ಬೇಡಿಕೆ ಹರಿದು ಬಂದಿದ್ದು, ಈ ಕುರಿತು ಸಂತೋಷ್ ಹೇಳಿದ್ದು ಹೀಗೆ.
ಮಳೆಗಾಲದಾಗ ಚಳಿಗಾಲದಾಗ ಅದೇ ಕೆಲಸ ಮಾಡ್ತೇವೆ ಮನ್ಯಾಗ.
ಹಾಂ
ನಮ್ಮ ತಂದೆಯವರು, ನಾವು, ನಮ್ಮ ಮನೆಯವರು ಎಲ್ಲರೂ ಇದೇ ಕೆಲಸ ಮಾಡ್ತೇವೆ.
ಹಾಂ
ಕೆಲಸ ಮಾಡಿ ಎಲ್ಲ ಇಷ್ಟಾಕ್ ಮಾಡ್ಕೊಂಡು ಬ್ಯಾಸ್ಗೆ ಬರ್ತದಲ್ಲ ಈಗ ಇದ್ರ ಟೈಮ್ನಾಗ ಇಲ್ಲಿ Bidar ದಾಗ ತಂದು ಚಾಲು ಮಾಡ್ತೇವೆ. ಅಲ್ಲಿ ಕೆಲಸ ಬಂದ್ ಮಾಡಿ ಇಲ್ಲಿ ಮಾರ್ತೇವೆ ರೀ.
ಹಾಂ ಹೆಂಗೆ ಜನ ಹೆಂಗೆ ರೆಸ್ಪಾನ್ಸ್ ಹೆಂಗೆ ಇರ್ತದೆ?
ರೆಸ್ಪಾನ್ಸ್ ಕೊಡ್ತಾರೆ ಸರ್. ಮಾರಾಕೇನು ಮಾರ್ಲತ್ತಾವ, ಗಡಿಗೆಗಳು ಮಾರ್ತಾವೆ, ಚಾಲು ಆಗ್ಯದ.
ಹಾಂ ಹಾಂ ಏನೇನು ಒಯ್ತಾರ ರೀ?
ಗಡ್ಗೆ ಮತ್ತು ಸುರೈ, ಅವು ಇದು ಜಗ್ಗ, ನೀರಿನ ಬಾಟ್ಲಿ ಮತ್ತು ರಂಜಣಿಗೆ ಇವೆಲ್ಲ ಒಯ್ತಾರೆ ಸರ್.
ಹ್ಞೂ. ಈ ವರ್ಷ ಹೆಂಗದ ವ್ಯಾಪಾರ?
ಈ ವರ್ಷ ವ್ಯಾಪಾರ ಚಲೋ ರೀ. ಈಗ ಸ್ಟಾರ್ಟ್ ಆಗ್ಯದ, ಬಿಸಿಲು ಕಡಕ್ ಅದ.
ಹಾಂ ಹಾಂ
ನಮ್ಗೆ ಹೆಂಗೆ ಬಿಸಿಲು ಕಡಕ್ ಇರ್ತದೆ ನೋಡ್ರಿ, ಹಂಗೆ ಗಿರಾಕಿ ಚಾಲೂನೇ ಆಯಿತು ನಮ್ದು.
ಹಾಂ ಹಾಂ
ಜಾಸ್ತಿ ಇವತ್ತು ನೋಡಿರಿ, ಒಂದು 3-8 ದಿನ ಆಯಿತು ಗಿರಾಕಿ. ನಮ್ಗೆ ಎಷ್ಟು ಗಿರಾಕಿ ಆಗಬೇಕಾಗಿತ್ತು ಒಟ್ಟು ಒಟ್ಟು ಆ ಗಿರಾಕಿ ಆಗ್ಲತ್ತದ.
ಹಾಂ.
ಇನ್ನು ಗ್ರಾಹಕರ ಬೇಡಿಕೆಯಂತೆ ವಿವಿಧ ಆಕಾರಗಳಲ್ಲಿ ಮಣ್ಣಿನ ಮಡಿಕೆಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಇವು ಆಧುನಿಕ ಶೈಲಿಯೊಂದಿಗೆ ಆಕರ್ಷಕವಾದ ವಿನ್ಯಾಸವನ್ನು ಹೊಂದಿದ್ದು, ಇದರಲ್ಲಿನ ನೀರು ಸೇವನೆ ಆರೋಗ್ಯಕ್ಕೂ ಉತ್ತಮ ಎಂಬುದು ಸಾಬೀತಾಗಿದೆ. ಹೀಗಾಗಿ ಜನ ಮಡಿಕೆಗಳ ಖರೀದಿಗೆ ಮುಗಿಬಿದ್ದಿದ್ದು, ಈಗಾಗಲೇ ಸಂಗ್ರಹ ಮಾಡಲಾಗಿದ್ದ 90% ಮಣ್ಣಿನ ಮಡಿಕೆಗಳು ಮಾರಾಟಗೊಂಡಿವೆ. ಹೀಗಾಗಿ ಹೊಸ ಮಣ್ಣಿನ ಮಡಿಕೆಗಳ ತಯಾರಿಕೆಗೆ ಕುಂಬಾರರು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಿದ್ದು, ಈ ವರ್ಷ ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ. ಈ ಕುರಿತು ಬಾಬುರಾವ್ ಹೇಳಿದ್ದು ಹೀಗೆ.
ಕುಂಬಾರರ ಮಡಿಕೆಯಲ್ಲಿಂದ ಭಾಳಷ್ಟು ಮಾನವ ಮನುಷ್ಯನಿಗೆ ಭಾಳಷ್ಟು ಉಪಯೋಗ ಆಗ್ತದೆ. ನಿಮ್ಮ ನೀರು ಕುಡಿಯೋಕ್ಕಾಗಲಿ, ಮತ್ತು ಅನ್ನ ಬೇಯಿಸ್ಕೊಂಡು ತಿನ್ಲಕ್ಕ, ಹಾಲು ಕಾಸಿ, ಮತ್ತು ಈ ಕುಂಬಾರರ ಮಡಿಕೆಯಲ್ಲಿ ಊಟ ಪದಾರ್ಥಗಳನ್ನು ಬೇಯಿಸಿ ತಿಂದರೆ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರ್ತದಂತ ನಾ ಹೇಳಕ್ಕೆ ಇಚ್ಛೆಪಡ್ತೇನೆ. ಮತ್ತು ಈ ಕೋವಿಡ್ 2 ವರ್ಷದಿಂದ ನಮ್ಮ ಕುಂಬಾರ ಜನ ತುಂಬ ಸಂಕಷ್ಟದಾಗಿದ್ದರು. ಇವಾಗ ಸುಮ್ಮ ಒಂದು 2-3 ತಿಂಗಳ ನಮ್ಮ ಕುಂಬಾರಿಕೆ ಜನಗಳಿಗೆ ಕೆಲಸ ಸಿಗ್ತದೆ. ಈ ವರ್ಷ ಚೆನ್ನಾಗಿ ಪರವಾಗಿಲ್ಲ, ಒಳ್ಳೆ ಬಿಸ್ನೆಸ್ ನಡೀತಾ ಇದೆ ಇವಾಗ.
ಒಟ್ನಲ್ಲಿ 2 ವರ್ಷಗಳಿಂದ ವ್ಯಾಪಾರವಿಲ್ಲದೆ ಕೈ ಸುಟ್ಟುಕೊಂಡಿದ್ದ ಕುಂಬಾರರು ಈಗ ಭರ್ಜರಿ ವ್ಯಾಪಾರದಿಂದಾಗಿ ಖುಷಿಯಾಗಿದ್ದಾರೆ. ಕೊರೋನಾ ಕಾಲದಲ್ಲಿ ವ್ಯಾಪಾರವಿಲ್ಲದೆ ಅನೇಕ ಕುಂಬಾರರು ತಮ್ಮ ವಂಶ ಪರಂಪರವಾದ ಕುಂಬಾರ ವೃತ್ತಿಗೆ ಗುಡ್ ಬೈ ಹೇಳಿ ಬೇರೆ ಕೆಲಸಗಳತ್ತ ಮುಖ ಮಾಡಿದ್ರು. ಆದರೆ ಈ ವರ್ಷ ಉತ್ತಮ ವ್ಯಾಪಾರ ಹಿನ್ನೆಲೆಯಲ್ಲಿ ಹಲವಾರು ಕುಂಬಾರರು ಮೂಲ ವೃತ್ತಿಗೆ ಹಿಂದಿರುಗಿದ್ದಾರೆ. ಆದರೆ ಕುಂಬಾರ ವೃತ್ತಿಯಲ್ಲಿ ಸ್ಥಿರವಾದ ಆದಾಯದ ಅವಶ್ಯಕತೆ ಇದ್ದು, ಇದಕ್ಕಾಗಿ ಆಧುನಿಕ ಯಂತ್ರೋಪಕರಣಗಳ ಅಳವಡಿಕೆಗೆ ಸರ್ಕಾರದ ನೆರವಿನ ಅವಶ್ಯಕತೆ ಇದೆ.